Hi friends, welcome to Vaibhava Entertainment channel.
Hi, ಮತ್ತೊಮ್ಮೆ ಸೋಮೇಗೌಡ ಒಂದು ಒಳ್ಳೆ ಟೆಸ್ಟಿಮನಿ ಕೊಡ್ಲಿಕ್ಕೆ ಬಂದಿದ್ದೀನಿ. ಸೇಮ್ ಪ್ರಕಾಶಣ್ಣ, ನಿಖಿಲ್ ಗೌಡ, ಮಳವಳ್ಳಿ, ಏಪ್ರಿಲ್ ಹದಿಮೂರನೇ ತಾರೀಕು. ಏನಪ್ಪ ಸೋಮೇಗೌಡ ಇಷ್ಟೊಂದು ಟೆಸ್ಟಿಮನಿ ಮಾಡ್ತಾರೆ ಅನ್ಕೋಬೇಡಿ. ಕಳೆದ ಎರಡೂವರೆ ವರ್ಷದಿಂದ ಪ್ರಕಾಶಣ್ಣವ್ರ ತೋಟಕ್ಕೆ ವಿಸಿಟ್ ಮಾಡಿರಲಿಲ್ಲ. ಎರಡೂವರೆ ವರ್ಷದ ನಂತರ ಪ್ರಕಾಶಣ್ಣನ ತೋಟ ಎಷ್ಟು ಸಮೃದ್ಧಿಯಾಗಿದೆ ಅಂತ ಹೇಳಿದ್ರೆ, ಐದು ವರ್ಷದಿಂದ ಬಳಸ್ತಾ ಇದ್ದಾರೆ, ಪದೇ ಪದೇ ಹೇಳ್ತಾ ಇದ್ದೀನಿ. ಇದು ಎರಡೂವರೆ ವರ್ಷದ ತೆಂಗಿನ ತೋಟ. ತೆಂಗು ನೆಟ್ಟರು, ತೆಂಗಿನ ಜೊತೆಗೆ ಏನು ಮಾಡಿದ್ರು, ಮಧ್ಯೆ ಮಧ್ಯೆ ನಾಲ್ಕು ಗಿಡ ತೆಂಗಿನ ಮರದ ಮಧ್ಯಕ್ಕೆ ಮೂರು ಮೂರು ಬಟರ್ ಫ್ರೂಟ್ ಗಿಡಗಳು ಹಾಕಿದ್ರು. ನೋಡಿ, ಎರಡು ವರ್ಷದ ಬಟರ್ ಫ್ರೂಟ್ ಗಿಡ ಇದು. ಎಷ್ಟು ಚೆನ್ನಾಗಿದೆ ಬಟರ್ ಫ್ರೂಟ್ ಅಂತ ಹೇಳಿದ್ರೆ, ಎಲ್ಲ ಫಲ ಕೊಡಲಿಕ್ಕೆ ಮೂರು ವರ್ಷ ಬೇಕು, ನಾಲ್ಕು ವರ್ಷ ಬೇಕಂತಾರೆ. ಈಗ ಆಲ್ರೆಡಿ ಇಲ್ಲಿ ಈಚಿದೆ ನೋಡಿ, ಚೆನ್ನಾಗಿ ಕಾಣ್ತಾ ಇದೆ ಈಚ್ಗಳು, ಕಾಯಿಗಳು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಫಸ್ಟ್ ಕ್ರಾಪ್, ಫಸ್ಟು ಫಲವನ್ನು ಎಕ್ಸ್ಪೆಕ್ಟ್ ಮಾಡಿದ್ದಾರೆ. ಮಳೆ ಬಿದ್ದಿಲ್ಲ, ಆದರೂ ತೋಟ ಎಷ್ಟು ಸಮೃದ್ಧಿಯಾಗಿದೆ. ನಮ್ಮ ಆ್ಯಡ್ಶಾಪ್ ಉತ್ಪನ್ನಗಳನ್ನ ನಿರಂತರವಾಗಿ ಬಳಸಿದ್ದಾರೆ. ಹಂಗಾಗಿ ಅವ್ರ ಹತ್ರನೇ ಒಂದೆರಡು ಮಾತು ಕೇಳೋಣ. ಪ್ರಕಾಶಣ್ಣ, ಈ ಪ್ರಾಡಕ್ಟ್ ನಮ್ಮ ಉತ್ಪನ್ನಗಳನ್ನ ನೀವು ಕಳೆದ ಐದು ವರ್ಷದಿಂದ ಬಳಸ್ತಾ ಇದ್ದೀರಿ. ಈ ತೆಂಗು ಮತ್ತು ಬಟರ್ ಫ್ರೂಟ್ಗೆ ಏನೇನು ಬಳಸಿದ್ದೀರಣ್ಣ?
ಇದಕ್ಕೆ ಕಾ ಜಾಸ್ತಿ ಬಳಸಿರೋದು ಅಂದರೆ ನಾವು ಕ Bhoomi Sudha, crop Sudha, D N C ninety major major ಮೇಜರಾಗಿ ಅಷ್ಟೇ ಮೇಜರಾಗಿ ಬಳಸಿರೋದು ನಾವು ಇದಕ್ಕೆ.
Okay, ಮೇಜರಾಗಿ plantation ಕ್ರಾಪ್ಗೆ ಅದನ್ನೇ ಬೇಕಾಗಿರೋದು, ಅದನ್ನೇ ಬಳಸಿದ್ದೀರಿ. ಎಲ್ಲ ಡ್ರಿಪ್ ಮಾಡಿದ್ದಾರೆ. ಡ್ರಿಪ್ಪಲ್ಲಿ ಇನ್ನೂರು ಲೀಟ್ರ್ ಡ್ರಮ್ಗೆ ಹಾಕ್ತಾರೆ, ಡ್ರಿಪ್ಪಲ್ಲಿ ಕೊಡ್ತಾರೆ. ಇನಿಷಿಯಲ್ ಸ್ಟೇಜಲ್ಲಿ ನೆಡಬೇಕಾದ್ರೆ ಡಿ ಎನ್ ಸಿ ನೈಂಟಿ ಮತ್ತು ಕ್ರಾಪ್ಸುದ ಗ್ರ್ಯಾನ್ಯುವಲ್ನ ಗೊಬ್ಬರದ ಜೊತೆ, ತಿಪ್ಪೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ತಾಳು ತಾಳ್ಗೆ ಹಾಕಿ ಗಿಡ ನೆಟ್ಟಿದ್ರು. ಎರಡು ವರ್ಷದ ಗಿಡ ಅಂತ ಯಾರೂ ಹೇಳಲ್ಲ ಸ್ನೇಹಿತರೆ. ಇದನ್ನ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿದ್ರೆ, ಸರ್ ಮೂರು ವರ್ಷ ಆಗಿದೆಯಾ, ನಾಲ್ಕು ವರ್ಷ ಆಗಿದೆಯಾ ಅಂತ ಕೇಳ್ತಾರೆ. ಬಟ್ ಈ ಬಟರ್ ಫ್ರೂಟ್ಗೆ ಹಾಕಿರೋದು only two years, already flower ಆಗಿ ಈಚ್ಗಳು ಬಿಡ್ತಾ ಇದೆ.
ಖಂಡಿತ ಇಲ್ಲಿ ಹಾದಿಲಿ ತುಂಬಾ ಜನ ದಾರಿಲಿ ಹೋಗ್ತಾ ಇರ್ತಾರೆ. ಎಷ್ಟು ವರ್ಷ, ಐದು ವರ್ಷ ಆಗಿದೆ ಅಂತಾರೆ. ಅವ್ರಿಗೆ ನಂಬೋದಕ್ಕಾಗಲ್ಲ ಹೇಳಿದ್ರು ನಾವು ಅವ್ರಿಗೆ ನಂಬಿಸೋದಕ್ಕೆ ಆಗ್ತಾ ಇಲ್ಲ ಅಷ್ಟಾಗಿ.
ಓಕೆ
ಎರಡು ವರ್ಷಕ್ಕೆ ಇಷ್ಟು ಬೆಳೆ ಮನೆ ತುಂಬಾ ಅದೃಷ್ಟನೇ.
ಓಕೆ
ಇದುವರೆಗೂ ಒಂದೇ ಒಂದು ಕಾಳು ಕೆಮಿಕಲ್ ಕೂಡ ಬಳಸಿಲ್ಲ.
ಬಳಸಿಲ್ಲ.
ಒಂದು ಚಾಲೆಂಜ್ ತಗೊಂಡು ಬೆಳಿಲೇಬೇಕು, ನೋಡೇ ಬರೋಣ, ಎಷ್ಟು ಲಾಸ್ ಆದ್ರೂ ಪರವಾಗಿಲ್ಲ ಅನ್ನೋ ಚಾಲೆಂಜಲ್ಲಿ ಮಾಡಿದ್ದು.
ತೆಂಗಿಗೆ ತೆಂಗಿಗೆ ಒಂದು ಸಾರಿ ಕೊಟ್ಟಿದ್ದೀವಿ ಇದನ್ನು ಕಾಂಪ್ಲೆಕ್ಸ್ನ ಡಿ ಎ ಪಿ ಕೊಟ್ಟಿದ್ದೀವಿ.
ಓಕೆ,
ಬಟರ್ ಫ್ರೂಟ್ಗಂತೂ ಕಾಂಪ್ಲೆಕ್ಸ್ ಇದುವರೆಗೂ ಕೊಟ್ಟೇ ಇಲ್ಲ ನಾನು ಅದಕ್ಕೆ.
ಕೊಟ್ಟೇ ಇಲ್ಲ, ಸಂಪೂರ್ಣವಾಗಿ ಆ್ಯಡ್ಶಾಪ್ ಪ್ರಾಡಕ್ಟು.
ಚಾಲೆಂಜ್ ಆಗಿ ಲಿಕ್ವಿಡ್ನಲ್ಲೇ ಬೆಳಿಲೇಬೇಕು, ಒಂದು ಒಳ್ಳೆ ಪ್ರಾಡಕ್ಟ್, ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದ್ವಿ.
ಓಕೆ ಓಕೆ,
ಸಕ್ಸಸ್ ಆಯಿತು ಕೂಡ ಅದು. ತೆಂಗುನು ಅಷ್ಟೇ, ಎರಡು ವರ್ಷಕ್ಕೆ ನಮಗೆ ಈ ಸೈಜ್ ಬರುತ್ತೆ ಅಂದ್ರೆ ಯಾರು ನಂಬಲ್ಲ. ಇದನ್ನು ನಾಲ್ಕು ವರ್ಷದ ಗಿಡ ಅಂತ ಹೇಳ್ತಾರೆ.
ನಾಲ್ಕು ವರ್ಷದ ಗಿಡ ಅಂತಾರೆ ತೆಂಗನ್ನ ನೋಡಿ.
ಖಂಡಿತ ಇದು ಎರಡು ವರ್ಷದ ಮೇಲೆ ಎರಡೂವರೆ ವರ್ಷ ಆಗಿದೆ ಈಗ ಕರೆಕ್ಟಾಗಿ ಎಕ್ಸಾಕ್ಟ್.
ಹೌದು,
ಎರಡೂವರೆ ವರ್ಷಕ್ಕೆ ಈ ಸೈಜ್ ಬಂದಿದೆ, ಈ ಒಂದು ಗರ್ತಿದೆ.
ಹಂಗೆ ಮುಂದೆ ಹೋಗೋಣ ನಿಖಿಲ್.
ಇದು ಪೂರ್ತಿ ಪೂರ್ತಿ ನಾಟಿ ಇದು ತೆಂಗು ಇದು.
ನಾಟಿ ತೆಂಗು ಎಲ್ಲ ಕೇಳ್ತಾರಂತೆ. ಇದು ರೋಡ್ ಸೈಡ್ ಇದೇ ರೋಡು, ರೋಡಲ್ಲಿ ಹೋಗ್ಬೇಕಾಗದವರೆಲ್ಲ ಕೇಳ್ತಾರಂತೆ, ಸರ್ ಐದು ವರ್ಷ ಆಗಿದೆಯಾ ಗಿಡ ನೆಟ್ಟಿ, ತೆಂಗು ನೆಟ್ಟು ಒಂದು ನಾಲ್ಕೈದು ವರ್ಷ ಆಗಿದೆಯಾ ಅಂತ. ಬಟ್ ಎಲ್ಲ ಎರಡೂವರೆ ವರ್ಷ ಆಗಿದೆ ನೆಟ್ಟು. ಎಷ್ಟು ಚೆನ್ನಾಗಿ ತೆಂಗು ತಾಳು ತಗೊಂಡಿದೆ ನೋಡಿ, ಅಲ್ಲಿ ಗೊತ್ತಾಗುತ್ತೆ. ಬಟರ್ ಫ್ರೂಟು ಕೂಡ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಿಖಿಲ್, ಏನು ಹೇಳಲಿಕ್ಕೆ ಬಯಸ್ತೀರಿ ಆಡ್ ಶಾಪ್ ಉತ್ಪನ್ನಗಳ ಬಗ್ಗೆ ಇನ್ನೊಂದು ಸಾರಿ?
ಸರ್, ಆಡ್ ಶಾಪ್ ಉತ್ಪನ್ನಗಳು ಅಂದರೆ ತುಂಬ ಖುಷಿಯಾಗುತ್ತೆ ಬಳಸೋದ್ರಿಂದ. ಪ್ರಾಡಕ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಓಕೆ
ಅಂದರೆ ನಾವು ಕೆಮಿಕಲ್ ಕಂಪೇರ್ ಮಾಡೋದ್ರೆ ಕಂಪೇರ್ ಮಾಡೋವಾಗೆಲ್ಲ ಪ್ರಾಡಕ್ಟ್ಗಳನ್ನ, ಯಾಕೆಂದರೆ ಅಷ್ಟು ತುಂಬ ಚೆನ್ನಾಗಿ ಕೆಲಸಗಳನ್ನ ಕೊಡ್ತಾ ಇದೆ, ಇದು ನಮಗೆ ರಿಸಲ್ಟ್ ಕೊಡ್ತಾ ಇದೆ.
ಓಕೆ ಮತ್ತು ಮಣ್ಣು ನೀವು ಬಿಫೋರ್ ಈಗ ಆಡ್ ಶಾಪ್ ಪ್ರಾಡಕ್ಟ್ ಉತ್ಪನ್ನ ಮಾಡೋದಕ್ಕಿಂತ ಉತ್ಪ ಉತ್ಪನ್ನಗಳ ಪ್ರಯೋಜನ ಉಪಯೋಗಿಸೋಕ್ಕಿಂತ ಮುಂಚೆ ಮಣ್ಣು ಹೆಂಗಿತ್ತು, ಈಗ ಹೆಂಗಿದೆ ಮಣ್ಣು?
ಸರ್, ಮಣ್ಣು ಅಂದರೆ ಆಗ ನಾವು ನೀರು ಕಟ್ಟಿ ಬಿಟ್ಬಿಟ್ರೆ ಬಿರುಕು ಬಿಡ್ತಾ ಇತ್ತು.
ಓಕೆ,
ಇವಾಗ ಭೂಮಿ ಸಾಯಿಲ್ನಲ್ಲಿ ಇಮ್ಯುನಿಟಿ ಇಂಪ್ರೂವ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀರು ಕೊಟ್ಟಿಲ್ಲ ತಡ್ಕೊಳ್ಳುವಂಥ ಶಕ್ತಿ ಇದೆ, ತಡ್ಕೊಳ್ಳೋ ಶಕ್ತಿ ಇದೆ.
ನೀರು ಕೊಟ್ಟಿಲ್ಲ ಅಂದ್ರೆ ತಡ್ಕೊಳ್ಳುವಂಥ ಶಕ್ತಿ ಇದೆ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಗಿದೆ, ಮತ್ತು ಸಾಯಿಲು ಸಾಫ್ಟ್ ಆಗಿದೆ,
ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಗಿದೆ. ಸಾಯಿಲ್ನಲ್ಲಿ ಸಾಯಿಲ್ ಕಂಡೀಷನ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಕಂಡೀಷನ್ ತುಂಬ ಚೆನ್ನಾಗಿದೆ. ಓಕೆ, ಆಮೇಲೆ ಮುಂದೆ ಯಾವುದೋ ಒಂದು ಗಿಡ ಭಾಳ ಚೆನ್ನಾಗಿ ಬಿಟ್ಟಿದೆ, ಕಾಯಿಗಳನ್ನ ಚೆನ್ನಾಗಿ ಕಚ್ಚಿದೆ ಅಂತ ಹೇಳಿದ್ರೆ.
ಖಂಡಿತ ಸರ್, ಈಗ ಆಲ್ರೆಡಿ ಇಲ್ಲಿ ಹಂಡ್ರೆಡ್ ಪ್ಲಾಂಟ್ಸ್ ಬಟರ್ ಫ್ರೂಟ್ ಇದೆ.
Okay ಓಕೆ
ಒಂದು ಎಕರೆ ಫ್ಲಾಟ್ ಇದು. ನಾವು ತೆಂಗನ್ನ ಫಾರ್ಟಿ ಬೈ ಫಾರ್ಟಿ ಹಾಕಿ ಮಧ್ಯ ಬಟರ್ ಫ್ರೂಟ್ ಹಾಕಿದ್ದೀವಿ.
ಓಕೆ
ಅಂದರೆ ಎಲ್ಲರೂ ತೆಂಗನ್ನ ಇಪ್ಪತ್ತು ಇಪ್ಪತ್ತೆರಡು ನೆಡ್ತಾರೆ, ತುಂಬ ದೊಡ್ಡ ತಪ್ಪು ಅದು. ಈಗಿನ ಒಂದು ಇದರಲ್ಲಿ ನಲವತ್ತರಿಗೆ ತೆಂಗು ಹಾಕ್ಲೇಬೇಕು.
ಓಕೆ ಹಾಕ್ಲೇಬೇಕು.
ಅದ್ರ ಮಧ್ಯ ಐಡಿಯಾ ಮಾಡಿ ನಾವು ಬಟರ್ ಫ್ರೂಟ್ನ ಪ್ಲಾಂಟ್ ಮಾಡಿದ್ದೀವಿ. ಈಗ ಬಟರ್ ಫ್ರೂಟ್ಗೆ fifteen eighteen feet surrounding distance ಸಿಗ್ತಾ ಇದೆ ಸಿಗ್ತಾ ಇದೆ.
ಓಕೆ, ಸಿಗ್ತಾ ಇದೆ. ನೆಕ್ಸ್ಟ್ ಒಂದು ಗಿಡ ತೋರಿಸ್ತೀನಿ ಅಂದರೆ ನಡ್ರಿ ನೋಡಿ.
ಈ ಕಡೆ ಬಂದು
ಹಾಂ ನಿಖಿಲ್ ಹೇಳಿ, ಇದರಲ್ಲಿ ಈಗ ಆಲ್ರೆಡಿ ಕರೆಕ್ಟು ನೀವು ಹೇಳ್ದಂಗೆ ಭಾಳ ಒಳ್ಳೆ ಗೊಂಚಲ್ ರೀತಿ ಇವತ್ತು ಬ
ಸರ್ ನೋಡಿ, ಇದು T into T K D M ಅಂತ ಒಂದು ಬಟರ್ ಫ್ರೂಟ್ ವೆರೈಟಿ ಬಂದು, ಮತ್ತು ಇಲ್ಲಿ ಕೋಸ್ಟಲ್ ವೆರೈಟಿನ ಮಿಕ್ಸ್ ಮಾಡಿದ್ದೀವಿ.
ಓಕೆ ಓಕೆ
ಎರಡು ಫಿಫ್ಟಿ ಫಿಫ್ಟಿಯಲ್ಲಿ ಹಾಕಿದ್ದೀವಿ.
ಓಕೆ
ಈಗ ಈ ಸೆಪ್ಟೆಂಬರ್ ಬಂದರೆ ಈ ಗಿಡಕ್ಕೆ ಮೂರು ವರ್ಷ ಆಯಸ್ಸು.
ಓಕೆ
ಮೂರು ವರ್ಷ ಒಂದೊಂದು ಗೊಂಚಲು ನೋಡ್ಬೋದು. ಇಡೀ ಗಿಡದಲ್ಲಿ ನಾವು ಲೆಕ್ಕ ಹಾಕಿರೋ ನೂರ ಐವತ್ತಿನ ಇನ್ನೂರು ಕಾಯಿಗಳು ಸಿಗುತ್ತೆ ಖಂಡಿತ.
ಇದೊಂದೇ ಗಿಡದಲ್ಲಿ. ಓಕೆ,
ಇದೊಂದೇ ಬಂಚಲ್ಲಿ ನೋಡಿ, ನಾನು ಹಿಡಿದ ಒಂದೇ ಒಂದು ಬಂಚಲ್ಲಿ ಎರಡು ಮೂರು ನಾಲ್ಕು ಐದು ಆರು, ಇಲ್ಲೇ ಒಂದು ಇಪ್ಪತ್ತು ಕಾಯಿಗಳಿದೆ. ಬರೀ ಒಂದು ಒಂದು ಟೋಟಲ್ ಪ್ಲಾಂಟಲ್ಲಿ ಫೈವ್ ಪರ್ಸೆಂಟ್ ಅಷ್ಟೇ ಇದು.
ಹಾಂ, ಒಂದು ಒಂದು ಸ್ಟೆಮ್ಮಲ್ಲಿ ಒಂದು.
ಇನ್ನು ಮಿಕ್ಕಿದ್ದು ನೀವೇ ನೋಡ್ತಾ ಇರ್ಬೋದು ಪ್ರತಿ ಗಿಡದಲ್ಲಿ ಎಷ್ಟಿದೆ ಅಂತ.
ಓಕೆ, ಅಯ್ಯೋ ಸುತ್ತಮುತ್ತ ಒಳ್ಳೆ ದ್ರಾಕ್ಷಿ ಗೊಂಚಲ್ ರೀತಿ ಬಿಟ್ಟಿದೆ. ಎಸ್ ಎಕ್ಸಾಕ್ಟ್ಲಿ, ನೋಡಿ ನೋಡ್ಬೋದು ಇಲ್ಲಿ ಪ್ರತಿಯೊಂದು ನೋಡಿ ನೋಡಿ ಎಷ್ಟು ಚೆನ್ನಾಗಿ
ಮೋಸ್ಟ್ಲಿ ನನಗನ್ಸುತ್ತೆ ಇದರಲ್ಲಿ ಕಾಯಿ ತೆಗಿಬೇಕಾಗಿ ಇಷ್ಟು ಇದೆಲ್ಲ ದಪ್ಪ ಆದರೆ ಗಿಡ ತಡೆಯಲ್ಲ, ಸ್ವಲ್ಪ ಕಾಯಿನ ಕಟಿಂಗ್
ಖಂಡಿತ
ಕಟ್
ಮಾಡ್ಬೇಕಾಗ್ತದೆ,
ಕಟಿಂಗ್ ಮಾಡಬೇಕು ಇದು
ಮಾಡಬೇಕಾಗತ್ತೆ. ಈಗ ರೈತರು ಏನು ಹೇಳ್ತಾ ಇದ್ದಾರೆ ಅಂದರೆ ಸ್ನೇಹಿತರೆ, ಇಷ್ಟೆಲ್ಲ ಗಿಡಗಳೇನಾದರೂ ಇಷ್ಟೆಲ್ಲ ಕಾಯಿಗಳೇನಾದ್ರು ನಿಂತುಬಿಟ್ರೆ ಗಿಡದಲ್ಲಿ ನಿಲ್ಲುತ್ತೆ, ಅದೇನು ಬಿದ್ದೋಗಲ್ಲ ಬೇರೆ ಗಿಡಗಳ ರೀತಿ, ಕೊಂಬೆಗಳೇ ಮುರಿದೋಗ್ತವೆ, ನಾವೇ ಕಾಯಿಗಳನ್ನ ತೆಗಿಬೇಕಾಗತ್ತೆ ಅಂತ ಫಾರ್ಮರ್ಸ್ ಹೇಳ್ತಿದ್ದಾರೆ.
ತೆಗಿಬೇಕು.
ಖಂಡಿತ, ಯಾಕೆಂದ್ರೆ ಅಷ್ಟು ಒಂದು ಇಮ್ಯುನಿಟಿನ ಕೊಟ್ಟಿದ್ದೀವಿ ಗಿಡಕ್ಕೆ.
ಓಕೆ,
ಆ ಒಂದು ತಾಕತ್ ಮೇಲೆ ಗಿಡ ಬಂದಿದೆ ಅಂತ ತಡ್ಕೊಳ್ಳುವಂಥ ಶಕ್ತಿ ಇಲ್ಲ, ಅಷ್ಟು ಕಾಯಿಗಳನ್ನ ಬಿಟ್ಟಿದೆ ಅದು.
ನೋಡಿಲ್ಲಿ ಇದರಲ್ಲಿ ಒಂದು ಇಪ್ಪತ್ತು ಕಾಯಿ ಇದೆ, ಇಪ್ಪತ್ತು ಕಾಯಿ ತೂಕನ ಇದು ಈ ಕಡ್ಡಿ ತಡೆಯೋ ಶಕ್ತಿ ಇಲ್ಲ, ಇದಕ್ಕೆ ಹಿಂಗೆ ಆಗ್ಬಿಡುತ್ತೆ ಇದು.
ಹಂಗಾಗ್ಬಿಡುತ್ತೆ. ಒಂದು ಕಾಯಿ ಎಷ್ಟು ವೆಯ್ಟ್ ಬರ್ಬೋದಣ್ಣ ಪ್ರಕಾಶ್ ಅಣ್ಣ?
ಸರ್ ಖಂಡಿತ ನಾನ್ನೂರರಿಂದ ಐನೂರು ಗ್ರಾಮ್ ಬಂದೇ ಬರುತ್ತೆ ಒಂದು
ಇದು ಬರ್ತಾ ಮುನ್ನೂರೈವತ್ತು
ಅರ್ಧ ಕೆ ಜಿ ಒಂದು ಕಾಯಿ ಬಂದ್ಬಿಡುತ್ತೆ.
ಕಾಯಿ ಬರುತ್ತೆ
ಆವಾಗ ಬಂದಾಗ
ಇಪ್ಪತ್ತು ಇಂಟು ಐದು ಅಂತ ಹೇಳಿದ್ರೆ
ಹತ್ತು ಕೆ ಜಿ ವೆಯ್ಟ್ನ ಇದು ತಡೀಲಾರ್ದು.
ಹತ್ತು ಕೆ ಜಿ ವೆಯ್ಟ್ನ ಅದೊಂದು ಸಣ್ಣ ಕೊಂಬೆ ತಡೆಯೋಕ್ಕಾಗಲ್ಲ.
ಇದು ಈ ಸಣ್ಣ ಕಡ್ಡಿ ತಡೆಯೋ ಶಕ್ತಿ ಇಲ್ಲ, ಈ ಥರ ಕೆಳಗಡೆ ಬಂದ್ಬಿಡ್ತದೆ.
ಸರ್.
ಓಕೆ
ಖಂಡಿತ ಈ ಟೈಮಿಗೆ ನಮ್ಮನ್ನ ಈಚ್ಗಳು ಮುರಿದೋಗ್ಬೇಕಾಗಿತ್ತು.
ಅದಕ್ಕೆ ಏನು ಮಾಡ್ಬೇಕು ಅಂದ್ರೆ
ಓಕೆ ಓಕೆ,
ಅಂದ್ರೆ ಫ್ರೂಟ್ ಬಂದಿದ್ದೆಲ್ಲ ನಿಲ್ಲಲ್ಲ. ಅಂದ್ರೆ ಈ ಏಜ್ ಈ ಸೈಜ್ ಆದ್ಮೇಲೆ ಇದು ಯಾವ್ದೇ ಕಾರಣಕ್ಕೂ ಇನ್ನೂ ಬೀಳಲ್ಲ, ಇದು ಇಷ್ಟು
ಹಿಂಗೆ ಬೀಳಲ್ಲ,
ಇನ್ನು ಬೀಳಲ್ಲ.
ದಪ್ಪ ಆಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಇದೆ ನಮಗೆ.
ಓಕೆ, ಅಂದರೆ ಬೇರೆ ಪ್ಲಾಂಟ್ಗಳಲ್ಲಿ ಬೇರೆ ಬೇರೆ ಕಡೆ ನೆಟ್ಟಿರೋ ಪ್ಲಾಂಟ್ಗಳಲ್ಲಿ ಇಷ್ಟೊತ್ತಿಗೆ ಉದುರ್ಬೇಕಿತ್ತು, ಬಟ್ ಒಂದೇ ಒಂದು ಈಚೆ ಎಲ್ಲೂ ಉದುರಿಲ್ಲ.
ಈ ಖಂಡಿತ
ಬೇಕಾದ್ರೆ ನೋಡಿ, ಬೇಕಾದ್ರೆ ಅಬ್ಸರ್ವ್ ಮಾಡಿ.
ಫ್ಲವರಿಂಗ್ಸು ತುಂಬಾ ಬರ್ಬೋದು, ಬಟ್ ನಮಗೆ ಕಾಯಿ ನಿಲ್ಲೋದ್ರಲ್ಲಿ ನಮಗೆ ಕ್ವಾಲಿಟಿ ಮತ್ತೆ ಸ್ಟ್ಯಾಂಡರ್ಡ್ ಗೊತ್ತಾಗುತ್ತೆ. ಆ ಕಾಯಿಗಳು ನಿಂತಿದೆ, ಇಷ್ಟು ನಿಂತಿದೆ, ನಮ್ಗೆ ಯಾವುದೇ ಕಾರಣಕ್ಕೂ ಬೀಳಲ್ಲ ಇದು.
ಓಕೆ
ಅಷ್ಟು ಇಷ್ಟು ದಪ್ಪ ಆದ್ಮೇಲೆ ಬೀಳಲ್ಲ ಇನ್ನದು.
ಓಕೆ ಓಕೆ, ಹಾಗಾದರೆ ಹಂಡ್ರೆಡ್ ಪ್ಲಾಂಟೇಶನ್ಸ್ ಇದೆ.
ಬಟರ್ ಫ್ರೂಟು ಈ ವರ್ಷದಿಂದ ಒಳ್ಳೆ ಇಳುವರಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ. Wish you good luck.
ಖಂಡಿತ
ಎರಡೂವರೆ ವರ್ಷಕ್ಕೆ ಇಷ್ಟು ಸಂಪದ್ಭರಿತವಾದಂಥ ಬಟರ್ ಫ್ರೂಟ್ ಕಮ್ ಕೊಕೊನಟ್. ಇದು ಎಷ್ಟು ಜಾಗ ನಿಖಿಲ್?
ಸರ್, ಇದು ಒಂದು ಎಕರೆ.
ಒಂದು ಎಕರೆ. ಎಷ್ಟು ಬಟರ್ ಫ್ರೂಟ್ ಇದೆ? ಹಂಡ್ರೆಡ್ ಇದೆ.
ಸರ್, ಹಂಡ್ರೆಡ್ ಬಟರ್ ಫ್ರೂಟ್ ಇದೆ, ಮತ್ತು ತೆಂಗು ನಲವತ್ತೆಂಟು ಗಿಡ ಇದೆ.
ಆ, ತೆಂಗು ನಲವತ್ತೆಂಟು ಗಿಡ ಇದೆ. ಇವರು ಪ್ಲ್ಯಾಂಡಾಗಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಹಾಕಿದ್ದಾರೆ. ಈ ಈ ವರ್ಷ ಕಳೆದ್ರೆ ಮುಂದಿನ ವರ್ಷದಿಂದ ಆ, ಈ ಬಟರ್ ಫ್ರೂಟ್ಗೆ ಎಷ್ಟು ಇಳುವರಿ ತಗೊಳ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೆ ಕಷ್ಟ. ಈಗ ಒಂದು ನಾಲ್ಕೈದು ಗಿಡಗಳಷ್ಟೇ ಇವತ್ತು ಫ್ಲವರಿಂಗ್ ಆಗಿ ಕಾಯಿಗಳು ಬಿಟ್ಟಿದೆ. ಆ, ಮುಂದಿನ ಟೆಸ್ಟಿಮೋನಿಗಳಲ್ಲಿ ಕಳಿಸ್ತಾ ಇರ್ತೀನಿ. ಮತ್ತೊಮ್ಮೆ ನಿಖಿಲ್ ಅವ್ರಿಗೆ.
ಖಂಡಿತ ಇದು ತುಂಬ ಅನ್ ಸೀಸನ್ ಟೈಮಲ್ಲಿ ಬಿಟ್ಟಿದೆ, ಬಿಡೋ ಹಾಗಿಲ್ಲ.
ಓಕೆ
ಏನಪ್ಪಾ ಅಂದರೆ ಇದು ಗಿಡ ಮೇಂಟೆನೆನ್ಸ್ ಮೇಲೆ ಬಿಟ್ಟಿದೆ. ಇದು ಸೀಸನ್ ವೈಸ್ ಬಂದು ಜೂನ್ ಮೇಲೆ ಬರುತ್ತೆ.
ಓಕೆ ಓಕೆ
ಏಪ್ರಿಲ್ ಮೇಲೆ ಅನ್ ಸೀಸನಲ್ಲಿ ಬರೋದು ತುಂಬ ಲೋ, ತುಂಬ ಕಡಿಮೆ ವೆರೈಟೀಸ್ಗಳು ಇದು.
ಹಂಗಂದ್ರೆ ಪ್ರಕೃತಿ ದತ್ತವಾದಂಥ ಒಂದು ಕೊಡುಗೆ ಅಂತಲೇ ಹೇಳ್ಬೋದು.
ಖಂಡಿತ.
ಪ್ರಾಡಕ್ಟ್ಗಳ ತಾಕತ್ತು, ಮಣ್ಣಲ್ಲಿರುವಂಥ ಶಕ್ತಿ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್, ಶೇರ್ ಅಂಡ್ comment ಮಾಡಿ.